ಅದೃಷ್ಟದ ಅಂಚಿನಲ್ಲಿ ಎಚ್. ಜಿ. ರಾಧಾದೇವಿಯವರ ಕಾದಂಬರಿ. ಆ ದಿನ ಶನಿವಾರ. ಗಂಡ ಮನೆಯಲ್ಲೇ ಇದ್ದುದರಿಂದ ನಾಗರತ್ನ ಶಾರದಾಳಿಗೆ ಹೊಲಿಗೆ ಕೆಲಸ ಅಂಟಿಸಿರಲಿಲ್ಲ. ಶಾರದಾ ತನ್ನ ಕೋಣೆಯಲ್ಲೇ ಕುಳಿತು ಯಾವುದೋ ಹಳೆ ಕುಪ್ಪಸಕ್ಕೆ ಉಕ್ಸ್ ಸರಿ ಮಾಡುತ್ತಿದ್ಲು. ಜಯಲಕ್ಷ್ಮಿ ಅವಳ ಕೋಣೆಗೆ ಬಂದ್ಲು. ಶಾರದಾ ಸಂಕೋಚದಿಂದ ಎದ್ದು, ಬನ್ನಿ ಅಕ್ಕ ಎಂದಳು. ನಿನ್ಗೊಂದು ಕೆಲಸ ಅಂಟಿಸ್ಲಿಕ್ಕೆ ಬಂದಿದ್ದೇನೆ ಶಾರು ಎಂದಳು. ಶಾರದಾ ನಮ್ರತೆಯಿಂದ, ಏನಕ್ಕ ಎಂದಳು. ಜಯಲಕ್ಷ್ಮಿ ಅವಳ ಮುಖ ನೋಡುತ್ತಾ, ವಾರಕ್ಕೊಂದ್ಸಲ ನಮ್ಮ ಅನಾಮಿ ಬಂದು ನನ್ನ ಬಟ್ಟೆಗಳು ಒಗೆಯೋದು ಗೊತ್ತಲ್ಲ, ಅಂದ್ರೆ ಈ ದಿನ ಚಕ್ಕರಾಗಿದ್ದಾಳೆ. ಒಳಲಂಗಗಳು, ಕುಪ್ಪಸಗಳು, ಮಕ್ಕಳ ಬಟ್ಟೆಗಳು ರಾಶಿ ಬಿದ್ದಿವೆ. ಈ ವಾರ ನೀನು ಒಗೆದ್ಕೊಟ್ರೆ ಉಪಕಾರವಾಗತ್ತೆ. ಸೀರೆಗಳು ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ ಎಂದಳು. ಆಗ್ಲಕ್ಕ, ಒಗೆದ್ಕೊಡ್ತೀನಿ ಎಂದಳು. ಜಯಲಕ್ಷ್ಮಿ ಒಂದು ಬಟ್ಟೆಯ ಗಂಟು ತಂದು ಅವಳ ಮುಂದಿಟ್ಟಳು. ಶಾರದಾ ಸೋಪು ಹಚ್ಚಿ ಒಗೆಯುತ್ತಾ ಇದ್ದಂತೆ ಜಯಲಕ್ಷ್ಮಿ ಅಲ್ಲೇ ನಿಂತು, ನಿನ್ನ ಕೈಯಲ್ಲಿ ಚಕ್ರ ಇದೆಯೇನೆ ಶಾರು ಎಂದಳು. ಶಾರದಾ ಸಂಕೋಚದಿಂದ, ಏಕಕ್ಕ ಎಂದಳು. ಎಷ್ಟು ಬೇಗ ಹಂಸದ ಗರಿ ಹಾಗೆ ಶುಭ್ರವಾಗಿ ಒಗೆದು ಹಾಕಿದ್ದಿ ಎಂದಳು. ಶಾರದಾ ಸುಮ್ಮನಿದ್ಲು. ಜಯಲಕ್ಷ್ಮಿ ಕುತೂಹಲದಿಂದ, ನಿನ್ ಕೋಣೆಯಲ್ಲಿ ಆ ಹಳೆ ಹಾಸಿಗೆ ಚಿಕ್ಕದೊಂದಿದೆ, ಆ ಚಾಪೆ ಬಿಟ್ರೆ ಬೇರೆ ಏನೂ ಇರೋ ಹಾಗಿಲ್ಲ, ಎಲ್ಲಿ ಮಲಗ್ತಿ ಎಂದಳು. ಶಾರದಾ ಸಂಕೋಚದಿಂದ, ಚಾಪೆ ಮೇಲೆ ಮಲಗ್ತೀನಿ ಅಕ್ಕ ಎಂದಳು. ಬರೀ ಚಾಪೆ ಮೇಲೆ ಯಾರಾದರೂ ಮಲಗ್ತಾರಾ? 15 ದಿನಗಳಿಂದ ಅನುಭವಿಸಿದ್ದೀಯಲ್ಲ, ನನ್ನ ಒಂದು ಮಾತು ಕೇಳಬಾರ್ದಾ ಎಂದು ಜಯಲಕ್ಷ್ಮಿ, ನಮ್ಮ ಮಗುದು ಹಳೆ ಲೇಪು ಒಂದಿದೆ ಕೊಡ್ತೀನಿ, ಒಂದೆರಡು ಹಳೆ ಬೆಡ್ಶೀಟ್ ಇದೆ ಕೊಡ್ತೀನಿ ಎಂದಳು. ಶಾರದಾ ಸಂಕೋಚದಿಂದ, ಅದೆಲ್ಲ ಏನು ಬೇಡಕ್ಕ, ಒಂದು ಹಳೆ ದಿಂಬು ಇದ್ರೆ ಬೇಕು, ರಾತ್ರಿ ಮಲಗಿದಾಗ ದಿಂಬು ಇಲ್ಲದೆ ತುಂಬ ಆಯಾಸ ಅನ್ಸುತ್ತೆ ಎಂದಳು. ಜಯಲಕ್ಷ್ಮಿ ಸ್ನೇಹದಿಂದ, ದಿಂಬಿಗೇನು, ಒಂದಲ್ಲ ಅಂತ ನಾಲ್ಕಿದೆ, ನಮ್ಗಂತೂ ಜೋಡಿ ದಿಂಬುಗಳು ಬೇಕೇ ಬೇಕು, ಕೊಂಚ ಮೊಣಕುಗಟ್ಟಿದ್ರೆ ಎಸೆದ್ ಬಿಡ್ತೀವಿ ಎಂದಳು. ಜಯಲಕ್ಷ್ಮಿ ಮರೆಯದೆ ಆ ದಿನ ಸಂಜೆ ಅವಳಿಗೆ 2 ಬೆಡ್ಶೀಟ್, ಒಂದು ಹಳೆಯ ಲೇಪು ಹಾಗೂ ಒಂದು ದಿಂಬು ಕೊಟ್ಲು. ಶಾರದಾ ಅಳುಕುತ್ತಾ, ನಿಮ್ದು ದೊಡ್ಡ ಕೊಡುಗೈ ಅನ್ಸುತ್ತೆ, ಇದೆಲ್ಲ ಬೇಕಾಗಿರ್ಲಿಲ್ಲ ಅಕ್ಕ, ಬರೀ ಒಂದು ದಿಂಬಾಗಿದ್ರೆ ಸಾಕಾಗಿತ್ತು ಎಂದಳು. ಇರ್ಲಿ ಬಿಡು, ನಾನೇನ್ ಮಹಾ ಕೊಟ್ಟಿದ್ದೀನಿ, ನಾನು ಆಗಾಗ ನಿಂಗೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಹೇಳಿದ್ರೆ ಏನು ತಿಳ್ಕೊಳ್ಳಲ್ಲ ತಾನೆ ಎಂದಳು. ಏನಿಲ್ಲಕ್ಕ, ನೀವೇನು ಹೇಳಿದ್ರು ಮಾಡ್ತೀನಿ ಎಂದಳು. ಆ ದಿನ ರಾತ್ರಿ ಚಾಪೆ ಮೇಲೆ ಹಾಸಿಗೆಯನ್ನ ಕಂಡ ರಮೇಶ, ಇದೇನು ಅಮ್ಮವ್ರಿಗೆ ಹೊಸ ಹಾಸಿಗೆ ದಿಂಬುಗಳು ಎಂದ. ಜಯಕ್ಕ ಕೊಟ್ರು ಎಂದಳು ಶಾರದಾ. ರಮೇಶ ಹೆಮ್ಮೆಯಿಂದ, ನಾನು ಹೇಳಲಿಲ್ವಾ ನಮ್ಮ ಅತ್ತಿಗೆಯರನ್ನ ಹೊಲ್ಸ್ಕೊಂಡ್ರೆ ಬೇಕಾದ್ದು ಸಿಗುತ್ತೆ ಅಂತ ಎಂದ. ಏಕೋ ಶಾರದಾಳಿಗೆ ಗಂಡನ ಮಾತು ತುಂಬ ಅಸಹ್ಯ ಎನಿಸಿತ್ತು. ತನ್ನ ದೇಹ ಬಳಸಿದ್ದ ಅವನ ತೋಳುಗಳನ್ನು ಕಿತ್ತೆಸೆಯಬೇಕೆನಿಸಿತು. ಆದರೆ ಶಾರದಾಳಿಗೆ ಯಾವುದನ್ನು ಪ್ರತಿಭಟಿಸುವ ಧೈರ್ಯವಿರಲಿಲ್ಲ. ಎಲ್ಲವನ್ನ ಮೂಕ ಪಶುವಿನಂತೆ ಸಹಿಸುತ್ತಿದ್ಲು. ರಮೇಶ ನಗುತ್ತಾ, ನನ್ನ ಹಾಸಿಗೆಗಿಂತ ನಿನ್ನ ಹಾಸಿಗೆ ಮೃದುವಾಗಿದೆ ಅನ್ಸುತ್ತಲ್ಲೇ ಶಾರದಿ ಎಂದ. ಶಾರದಾ ಬೇಸರದಿಂದ, ಬೇಕಿದ್ರೆ ನೀವೇ ಈ ಹಾಸಿಗೆ ಮೇಲೆ ಮಲ್ಕೊಳ್ಳಿ ಎಂದಳು. ರಮೇಶ ಒಪ್ಪಿ, ಅದೀಗ ಸರಿಯಾದ ಉಪಾಯ, ನನಗೂ ಈ ಗಂಟು ಹಾಸಿಗೆ ಸಾಕಾಗಿತ್ತು ಎಂದು ಹೇಳಿ ತನ್ನ ಹಳೆ ಹಾಸಿಗೆಯನ್ನ ಶಾರದಾಳಿಗೆ ಕೊಟ್ಟು ಸಾಕಷ್ಟು ಮೃದುವಾಗಿದ್ದ ಶಾರದಳ ಹಾಸಿಗೆ ಮೇಲೆ ತಾನೇ ಮಲಗಿದ. ಅಷ್ಟೊಂದು ಕೆಲಸ ಮಾಡ್ತೀಯಲ್ಲ, ಅತ್ತಿಗೆಯರು ನಿನಗೆ ಕಾಸೇನು ಕೊಡಲ್ವಾ ಶಾರದಿ ಎಂದ. ಶಾರದಳಿಗೆ ತುಂಬ ಬೇಸರ ಆಗಿತ್ತು. ಕೊಂಚ ಚುರುಕಾಗಿ, ನನ್ನ ಮನೆ ಕೆಲಸ ನಾನು ಮಾಡಲಿಕ್ಕೆ ಹಣ ಏಕಿಸ್ಕೋಬೇಕು ಎಂದಳು. ರಮೇಶ ಬುದ್ಧಿ ಹೇಳುವಂತೆ, ಮನೆ ವಿಭಾಗಕ್ಕೆ ಎಲ್ಲರೂ ಕೊಡೋ ಹಣದಲ್ಲಿ ದೊಡ್ಡತ್ತಿಗೆ ತಿಂಗಳಿಗೆ 200-300 ಉಳಿಸ್ಕೋತಾರೆ, ನೀನು ಕೊಂಚ ಆಗಾಗ ಇಸ್ಕೋ ಎಂದ. ಶಾರದಾ ಪತಿಗೃಹಕ್ಕೆ ಬಂದು ಒಂದು ತಿಂಗಳು ಕಳೆದಿತ್ತು. ಮನೆಯಲ್ಲಿ ಈಗ ಮದುವೆ ಸಂಭ್ರಮ ಮೂಡಿತ್ತು. ಡಾಕ್ಟರ್ ಮನೋಹರನ ಮದುವೆಗೆ 8 ದಿನ ಉಳಿದಿತ್ತು. ಮನೋಹರ ಆ ದಿನ ಬಂದು ನಾಗರತ್ನಳಿಗೆ, ಅತ್ಗೆ ಸೀರೆ ಒಡವೆಗಳನ್ನು ಈ ದಿನವೇ ಬಿಡುವಾದಾಗ ನೋಡ್ಬಿಡಿ, ರಾತ್ರಿ ಪ್ಯಾಕ್ ಮಾಡಿಬಿಡ್ತೀನಿ ಎಂದ. ಆಗ್ಲಪ್ಪ, ಈ ದಿನ ಮಧ್ಯಾಹ್ನ ಬಿಡುವಾದಾಗ ಬರ್ತೀವಿ ಎಂದಳು. ಅಕ್ಕ, ಹುಡ್ಗಿಗೆ ನಮ್ಮನೆ ಕಡೆ ಹಾಕೋ ಒಡವೆ ಅಂದಮೇಲೆ ನೀವು ಸೆಲೆಕ್ಟ್ ಮಾಡಲಿಲ್ವಾ? ಶಾರದಾ ಕುತೂಹಲದಿಂದ ಕೇಳಿದಳು. ನಾಗರತ್ನ ಉತ್ತರಿಸಿ, ಇಲ್ಲ, ಮನೋಹರ ತಾನೇ ತನ್ನ ಭಾವಿ ಪತ್ನಿ ಜೊತೆ ಹೋಗಿ ಬೇಕಾದ್ದು ಆರಿಸಿ ತಂದಿದ್ದಾನೆ. ಉಡೋಳು ಅವಳು, ತೊಡೋಳು ಅವಳು, ಮಧ್ಯೆ ನಂದೇನ್ ಕೆಲ್ಸ? ಜೊತೆಗೆ ದುಡ್ಡು ಖರ್ಚು ಮಾಡಿ ತೆಗೆದುಕೊಡ್ತಾ ಇರೋನು ಅವನು. ತನ್ನ ಮದ್ವೆಗೆ 30,000 ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ. ನಾಳೆ ಗಂಡ ಹೆಂಡತಿ ಇಬ್ರು ದುಡಿತಾರೆ, ತೀರಿಸೋ ಛಾತಿನೂ ಇದೆ ಎಂದು ಹೇಳಿದ್ರು. ಆ ಮಧ್ಯಾಹ್ನ ನಾಗರತ್ನ ಶಾರದಳನ್ನ ಕೂಗಿ, ಬಾ ಮನುನ ಮದ್ವೆ ವಸ್ತ್ರ ಸಾಮಾನು ಎಲ್ಲ ನೋಡ್ ಬರೋಣ ಎಂದಳು. ಶಾರದಾ ಅವಳೊಂದಿಗೆ ಹೊರಟಳು. ಅಜಾರದಲ್ಲಿದ್ದ ನಾಲ್ಕನೆಯ ಕೋಣೆ ಮನುವಿನದು. ಒಂದು ಗೋಪಾಲ್ರಾವ್ ಹಾಗೂ ನಾಗರತ್ನದು, ಇನ್ನೊಂದು ಶಶಿಧರ ಜಯರದು, ಮತ್ತೊಂದು ಮುದುಕಿ ಪಾರ್ವತಮ್ಮನದು. ಈ ಮೂರು ಕೋಣೆಗಳನ್ನು ಅವಳು ನೋಡಿದ್ಲು. ಆದರೆ ಮನುವಿನ ಕೋಣೆಯನ್ನು ಈಗ ನೋಡುವ ಅವಕಾಶ ಸಿಕ್ಕಿತು. ಕೋಣೆಯ ಒಂದು ಬದಿಗೆ ಹಾಕಿದ್ದ ಸೋಫಾ ಮೇಲೆ ನಾಗರತ್ನ ಶಾರದಾ ಕುಳಿತರು. ಬೆಲೆ ಬಾಳುವ ಕರಿಮರದ ಮಂಚ, ಸ್ಯಾಟನ್ ಹೊದಿಸಿದ ಹಾಸಿಗೆ, ಗೋಡೆಗೆ ಸಾಲಾಗಿ ಜೋಡಿಸಿದ 4 ಗಾಡ್ರೇಜ್ ಅಲ್ಮೇರಾಗಳು ಎಲ್ಲವನ್ನೂ ಅಚ್ಚರಿಯಿಂದ ನೋಡುತ್ತಾ ಕುಳಿತಳು ಶಾರದಾ. ಒಂದು ಗಾಡ್ರೇಜ್ ಬೀರು ತೆಗೆದು ಸೇಫ್ ಬಾಕ್ಸಿಂದ ಒಡವೆ ಪೆಟ್ಟಿಗೆ ತೆರೆದು ಮನೋಹರ ಒಂದು ಸೆಟ್ ಒಡವೆ ತೋರಿಸಿದ. ಮುತ್ತಿನ ನೆಕ್ಲೆಸ್, ಮುತ್ತಿನ 4 ಬಳೆಗಳು ಹಾಗೂ ಅಗಲವಾದ ಮುತ್ತಿನ ಓಲೆ, ಮುತ್ತಿನ ಜುಮ್ಕಿ. ಅವ್ರ ಮನೇಲಿ ಕೆಂಪಿನ ಸೆಟ್ ಹಾಕಿ ವಜ್ರದೋಲೆ, ವಜ್ರದ ನೆಕ್ಲೆಸ್ ಹಾಕ್ತಿದ್ದಾರತ್ತಿಗೆ, ಅದಕ್ಕೆ ನಾನು ಬರೀ ಮುತ್ತಿನ ಸೆಟ್ ತಗೊಂಡೆ.
ನಿನ್ ಕೈ ಹಿಡಿಯೋ ಹುಡುಗಿ ಪುಣ್ಯವಂತೆನಪ್ಪ ಎಂದು ನಾಗರತ್ನ ಪ್ರಶಂಸಿಸಿದ್ರು. ಆಮೇಲೆ ತನ್ನ ಬಾವಿ ಪತ್ನಿಗೆ ತಂದ ರೇಷ್ಮೆ ಸೀರೆಗಳನ್ನು ತೋರಿಸಿದ. 6 ಸೀರೆಗಳು ಒಂದಕ್ಕಿನ್ನ ಒಂದು ಚೆನ್ನಾಗಿದ್ವು. ನಾಗರತ್ನ ಸೀರೆಗಳನ್ನು ನೋಡಿ, ಸೀರೆಗಳು ತುಂಬ ಚೆನ್ನಾಗಿವೆ, ಒಂದು ಗುಲಾಬಿ ಬಣ್ಣದ ರೇಷ್ಮೆ ಸೀರೆ ತಗೋಬೇಕಾಗಿತ್ತು. ಹುಡುಗಿ ತೆಳ್ಳಗೆ ಬೆಳ್ಳಗೆ ಎತ್ತರವಾಗಿದ್ದಾಳೆ, ಗುಲಾಬಿ ಬಣ್ಣ ಅವಳಿಗೆ ತುಂಬ ಒಪ್ಪುತ್ತೆ ಎಂದಳು. ಡಾಕ್ಟರ್ ಮನೋಹರ ಮುಗುಳ್ನಕ್ಕು, ಅವ್ರ ಮನೆಯಲ್ಲಿ 6 ಸೀರೆಗಳನ್ನ ಇಟ್ಟಿದ್ದಾರೆ ಅದಕ್ಕೆ, ಇವುಗಳಿನ್ನ ಬಾರಿದು. ದೊಡ್ಡಂಚಿನ ಗುಲಾಬಿ ಬಣ್ಣದ ನೀರಾಜಿ ಸೀರೆ 1015 ರೂಗಳದ್ದು, ಇನ್ನುಳ್ದವೆಲ್ಲ 600-800 ರೂಗಳದ್ದು ಎಂದ. ಆನಂತರ ತಮ್ಮ ನೆಂಟರಿಗೆ, ಹುಡುಗಿಯ ಕಡೆ ಮುಖ್ಯಸ್ಥರಿಗೆ ಕೊಡಲು ತಂದ ಸುಮಾರು 20 ಸೀರೆಗಳಿದ್ವು. ಆ ಪೈಕಿ ನಾಗರತ್ನಳಿಗೆ ಸಣ್ಣ ಜರಿಯಂಚಿನ ಅಚ್ಚ ನೀಲಿ ರೇಷ್ಮೆ ಸೀರೆ ಹಾಗೂ ಜಯಲಕ್ಷ್ಮಿಗೋಸ್ಕರ ಎಂಬ್ರಾಯ್ಡರ್ ಕೆಲಸ ಮಾಡಿದ ತಿಳಿ ಹಸಿರು ಸೀರೆ ಹಾಗೂ ಶಾರದಾಳಿಗೆ ಅಗ್ಗ ನೀಲಿ ಬಣ್ಣದ ದೊಡ್ಡ ಜರಿಯಂಚಿನ ಸ್ಪನ್ ಸಿಲ್ಕ್ ಸೀರೆ. ನಾಗರತ್ನ ಸಂತೋಷ ಅದುಮಿಟ್ಟು ಬಿಂಕ ಹೊರಸೂಸುತ್ತಾ, ನನ್ಗ್ಯಾಕೆ ರೇಷ್ಮೆ ಸೀರೆ ತರೋದಕ್ಕೆ ಹೋದ್ಯಪ್ಪ ಎಂದರು. ಮನೆ ಹಿರಿ ಸೊಸೆ, ನಿಮ್ಗೆ ಅಂತಿಂಥದ್ದು ತರ್ಲಿಕ್ಕಾಗತ್ತಾ ಅತ್ಗೆ? ಅಮ್ಮನಿಗೂ 2 ಸ್ಪನ್ ಸಿಲ್ಕ್ ಸೀರೆ ತಗೊಂಡಿದ್ದೀನಿ, 18 ಮೊಳದ್ದು ಎಂದ. ಕೆಲಸದ ನಾಗಿಯನ್ನು ಮರೆಯದೆ 40 ರೂಗಳ ಒಂದು ಸೀರೆಯನ್ನು ತಂದಿದ್ದ. ನಾಗರತ್ನ ಸಂತಸದಿಂದ, ತುಂಬ ದುಡ್ಡು ಖರ್ಚು ಮಾಡ್ತಾ ಇದ್ದೀಯಪ್ಪ, ನಿನ್ನ ಸ್ವಭಾವನೂ ಧಾರಾಳ, ದೇವರು ಕೈ ತುಂಬ ಕೊಟ್ಟಿದ್ದಾನೆ ಎಂದಳು. ಡಾಕ್ಟರ್ ಮನೋಹರ ಕೆಲವು ವಿಷಯ ವಿವರಿಸುತ್ತಾ, ಗುರುವಾರ ದೇವರ ಸಮಾರಾಧನೆ ಅತ್ತಿಗೆ, ಸುಮಾರು 300 ಜನದ ಊಟ, ಲಾಡು ಅಡಿಗೆ ಅಂತ ಉಡುಪಿಯ ಅಡಿಗೆಯವರಿಗೆ ಹೇಳಿ ಗೊತ್ತು ಮಾಡಿಬಿಟ್ಟಿದ್ದೀನಿ. ಶುಕ್ರವಾರ ಸಂಜೆ ಬಸ್ನಲ್ಲಿ ನಾವಲ್ಲಿಗೆ ಹೊರಡೋದು, ಶನಿವಾರ ಮದುವೆ, ಭಾನುವಾರ ಬೆಳಗಿನ ಊಟ ಮುಗಿಸ್ಕೊಂಡು ಹುಡುಗಿ ಕಡೆಯವ್ರನ್ನ ನಮ್ಮ ಖರ್ಚಿನಲ್ಲೇ ಕರ್ಕೊಂಡು ಬರೋದು. ಭಾನುವಾರ ಸಂಜೆ ಇಲ್ಲೇ ರಾಜೇಶ್ವರಿಯ ಹಾಲ್ನಲ್ಲಿ ರಿಸೆಪ್ಷನ್ ಹಾಗೂ ಅಲ್ಲೇ ಡಿನ್ನರು, 2 ಸ್ವೀಟ್ಸು, 2 ಖಾರ, ಹಾಲ್ ಖೀರು ಹಾಗೂ ಬಿಸಿಬೇಳೆಬಾತು. ಸುಮಾರು 1000 ಮಂದಿ ಬರ್ತಾರೆ ಅಂತ ಅಂದಾಜಿದೆ. ಮಾರನೇ ದಿನ ಜಿಲೇಬಿ, ಚಕ್ಲಿ ಔತಣ ಮಾಡಿ ಬೆಳಿಗ್ಗೆ ಹೆಣ್ಣಿನವರಿಗೆ ಉಡುಗೊರೆ ಕೊಟ್ಟು ಬೀಳ್ಕೊಡೋದು ಎಂದು ವಿವರಿಸಿದ. ನಾಗರತ್ನ ಕುತೂಹಲದಿಂದ, ಹೆಣ್ಣಿನವರು ಎಷ್ಟು ಜನ ಬರ್ತಾರೆ ಮನು ಎಂದಳು. ಸುಮಾರು 45 ಜನ ಇಲ್ಲಿಗೆ ಬರ್ತಾರತ್ಗೆ. ಉಡುಗೊರೆ ಔತಣ ಮಾಡ್ತೀವಿ, ಅದು ಹೆಚ್ಚಲ್ಲ, ಆದರೆ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ಕರೆಯೋದು ಕಳಿಸೋದು ಎಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ ಎಂದ. ನಾಗರತ್ನ ಹಾರ್ದಿಕವಾಗಿ, ಆಗ್ಲಪ್ಪ, ಇಷ್ಟೆಲ್ಲ ನೀನು ನೀರಿನಾಗೆ ದುಡ್ಡು ಖರ್ಚು ಮಾಡ್ತಾ ಇರುವಾಗ ನಾವು ಮೇಲಿನ ಓಡಾಟ ಮೇಲ್ವಿಚಾರಣೆ ನಡೆಸ್ಲಿಕ್ಕೇನು ಎಂದಳವಳು. ಹೊಸ್ದಾಗಿ ಸಂಸಾರದ ಸಾಮಾನೇನೇನು ತಗೊಂಡಿದ್ದಿ ಎಂದರು. ಮನೋಹರ ನಕ್ಕು, ಸಂಸಾರಕ್ಕೆ ಅಂತ ಹೊಸ್ದಾಗೇನೂ ಇಲ್ಲ ಅತ್ಗೆ, ಈ 4 ಗಾಡ್ರೇಜ್ ಬೀರು, ಕಾಟು, ಸೀಲಿಂಗ್ ಫ್ಯಾನು, ಸೋಫಾಗಳೆರಡು ನೋಡೇ ಇದ್ದೀರಿ. ಅವಳು ಬರೋವಾಗ ಅವ್ರ ತಂತೆ ಸ್ಟೀಲ್ ಪಾತ್ರೆ ಸೆಟ್ಟು ಹಾಗೂ ಇನ್ನೂ ಸ್ವಲ್ಪ ಫರ್ನಿಚರ್ ಕೊಡ್ತಾರೆ.
ಗ್ಯಾಸ್ ಒಲೆಗಳೆರಡೂ ಇದ್ದೇ ಇದೆ ಎಂದ. ಶಾರದಾ ಕುತೂಹಲದಿಂದ, ಅವರು ಬೇರೆ ಸಂಸಾರ ಹೂಡಲು ಸಾಮಾನು ಸಂಗ್ರಹಿಸ್ತಿದ್ದಾರೇನಕ್ಕ ಎಂದಳು. ನಾಗರತ್ನ ನಕ್ಕು, ಅವರೊಬ್ಬರೇ ಏನು, ಶಶಿನೂ ಬೇಕಾದ ಸಾಮಾನು ಮಾಡ್ಕೊಂಡಿದ್ದಾನೆ. ಇವತ್ತಲ್ಲ ನಾಳೆ ಎಲ್ಲ ಬೇರೆ ಹೋಗ್ಲೇಬೇಕಲ್ಲ, ಅತ್ತೆಯವರು ಇರೋವರೆಗೆ ಎಲ್ಲ ಒಟ್ಟಿಗೆ ಇರಬೇಕು ಎನ್ನುತ್ತಾ ಕೆಲವು ಸಮಾಚಾರ ತಿಳಿಸಿದ್ಲು. ಆ ಮಾತುಗಳ ಮುಖ್ಯ ಸಾರಾಂಶ ಎಂದರೆ ಪಾರ್ವತಮ್ಮ ಮುದುಕಿಯಾದರೂ ಹಠವಾದಿ. ಆಕೆಯ ಹಠದ ಮುಖ್ಯ ವಿಷಯ ಎಂದರೆ ತಾನು ಬದುಕಿರುವವರೆಗೂ ಮಕ್ಕಳು ಬೇರೆ ಬೇರೆ ಹೋಗಬಾರ್ದು, ಹಾಗೆ ಹೋದವರಿಗೆ ಆಸ್ತಿಯಲ್ಲಿ ತಾನು ಪಾಲು ಕೊಡೋದಿಲ್ಲ ಎಂದು ಹೆದರಿಸಿದ್ರು. ಸುಮಾರು 20 ಎಕರೆ ಹೊಲಗದ್ದೆ, ಒಂದು ದೊಡ್ಡ ಮನೆ ಆಕೆಯ ಹೆಸರಿನಲ್ಲಿ ಇತ್ತು. ಮನೆ ಸುಮಾರು ಲಕ್ಷ ರೂಗಳ ಬೆಲೆ ಬಾಳುತ್ತಿತ್ತು. ಯಾರಿಗೂ ತಮ್ಮ ಪಾಲಿನ ಆಸ್ತಿ ಕಳೆದುಕೊಳ್ಳಲು ಇಷ್ಟ ಇಲ್ಲ. ಜೊತೆಗೆ ಮಾತೃಭಕ್ತಿಯೂ ಇತ್ತು. ಹೀಗಾಗಿ ಎಲ್ಲ ಒಟ್ಟಿಗೆ ಇದ್ರು. ಇಂದಲ್ಲ ನಾಳೆ ಮುದುಕಿ ಗೊಟಕ್ಕಂದ್ರೆ ಮನೆ ಮಾರಿ ಆಸ್ತಿ ಹಂಚಿಕೊಂಡು ಎಲ್ಲ ದೂರ ದೂರ ಹೋಗುವವರಿದ್ರು. ಹೀಗೆ 7-8 ವರ್ಷದಿಂದ ಹೊಲ ಗದ್ದೆಗಳನ್ನು ಮಾರಿ ಬಂದ ಹಣವನ್ನ ಎಲ್ಲರೂ ಹಂಚಿಕೊಂಡಿದ್ರು. ಹೊಲ ಗದ್ದೆ ಮಾರಾಟದಿಂದ 60,000 ರೂಗಳು ಬಂದಿತ್ತು. ಅದರಲ್ಲಿ ರಮೇಶನಿಗೂ 12,000 ರೂಗಳು ಬಂದಿತ್ತು ಎಂಬುದು ಕೇಳಿ ಶಾರದಾಳಿಗೆ ಆಶ್ಚರ್ಯವಾಯಿತು. ಶಾರದಾಳ ಆಶ್ಚರ್ಯ ಗಮನಿಸಿ ನಾಗರತ್ನ ಮಾತಾಡಿದ್ಲು. ರಮೇಶ ಮಾತ್ರ ತುಂಬ ಬೇಜವಾಬ್ದಾರಿ ಮನುಷ್ಯ. ನಿನ್ ಗಂಡನ್ನ ಈಗಂತೀನಿ ಅಂತ ಬೇಜಾರು ಪಟ್ಕೋಬೇಡ. 12,000 ರೂಪಾಯಿ ಒಂದು ತಿಂಗಳಲ್ಲಿ ಕಣ್ಚಿತ್ ಕಣ್ಮಾಯ ಮಾಡಿಬಿಟ್ಟ. ಈಗಲೂ ತಿಂಗಳಿಗೆ 300 ರೂಪಾಯಿ ಬರುತ್ತೆ. ವರ್ಷಕ್ಕೆ 500 ರೂಗಳು ಸಾಹುಕಾರು ಬಟ್ಟೆ ಹೊಲ್ಸ್ಕೊ ಅಂತ ಬಕ್ಷಿಸ್ಕೊಡ್ತಾರೆ. ಆದರೆ ಏನು ಮಾಡ್ತಾನೋ, ಎಲ್ಲ ಮಂಗ್ಮಾಯ. ಒಂದಿನ ಪ್ರಾಣಿ ಹೊಸ ಬಟ್ಟೆ ಹೊಲ್ಸ್ಕೊಳ್ಳಲ್ಲ. ಅಣ್ಣಂದಿರನ್ನ ತಮ್ಮನ್ನ ಕಾಡಿ ಬೇಡಿ ಹಳೆ ಪ್ಯಾಂಟ್ ಶರ್ಟ್ ವಸೂಲಿ ಮಾಡ್ತಾನೆ. ಅದನ್ನು ಆಲ್ಟರ್ ಮಾಡಿಸ್ಲಿಕ್ಕೆ 5-10 ರೂಗಳನ್ನು ನಮ್ಮಿಂದ ತಗೋತಾನೆ. ಮೊನ್ನೆ ಹೋದ ತಿಂಗಳು ಮದುವೆ ಆಯ್ತಲ್ಲ, ನಮ್ಮನೇಲಿ ಒಬ್ರು ಖರ್ಚು ಒಬ್ರು ಹಾಕಿ ರೂಢಿ ಇಲ್ಲ. ನಿಮ್ಮ ಸಾವ್ಕಾರ ಹತ್ರ 500 ರೂಗಳನ್ನು ಇಸ್ಕೊಂಡು ತಂದ್ಕೊಡು, ಒಂದು ದೇವರ ಸಮಾರಾಧನೆ, ಆರತಿ ಖರ್ಚು, ಹುಡುಗಿಗೊಂದು ಸಾಧಾರಣ ಸೀರೆ ಆಗುತ್ತಂತ ಗಿಳಿಗೆ ಹೇಳ್ದಾಗೆ ಹೇಳ್ದೆ. 3 ಕಾಸು ತಂದ್ಕೊಡ್ಲಿಲ್ಲ. ಮೊದಲೇ ಇಸ್ಕೊಂಡು ತಿಂದಾಕಿದ್ದಾನೆ. ಅದಕ್ಕೆ ನಿನ್ನ ಮದುವೆ ಆಗಾಯ್ತು. ಇಲ್ಲಿ ನಾವು ದೇವರ ಸಮಾರಾಧನೆ ಅಂತ 5 ಜನ ಬ್ರಾಹ್ಮಣ ಮುತ್ತೈದೆಯರಿಗೆ ಊಟಕ್ಕೆ ಹೇಳಲಿಲ್ಲ. ಒಂದಿಷ್ಟು ಅನ್ನಕ್ಕೆ ಹಾಲು ಸಕ್ಕರೆ ಕಲಸಿ ಎಲ್ಲರ ಎಲೆ ಮೇಲೆ ಉದುರಿಸ್ದೆ ಎಂದಳು. ನಿಜ, ಅವರೆಲ್ಲ ಶ್ರೀಮಂತರು, ತಮ್ಮ ತಮ್ಮ ಸೌಕರ್ಯಕ್ಕೆ ಸಾವಿರಾರು ರು ಖರ್ಚು ಮಾಡಿಕೊಳ್ಳುತ್ತಾರೆ. ಆದರೆ ಈ ಉಂಡಾಡಿಗುಂಡನ ಮದುವೆಯ ಖರ್ಚು ಎಂದು ಯಾರೂ 500 ರು ಹಾಕಲು ಮುಂದೆ ಬಂದಿರಲಿಲ್ಲ. ಮುಂದುವರೆಯುವುದು.